ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮವರಾನನೆ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಅಯೋಧ್ಯ ಕಾಂಡದಲ್ಲಿ ಲಕ್ಷ್ಮಣನ ಕೋಪ, ರಾಜ್ಯಾಧಿಕಾರವನ್ನು ತಂದೆಯಿಂದ ಬಲಾತ್ಕಾರ ಪೂರ್ವಕವಾಗಿ ಪಡೆದುಕೊಳ್ಳಲು ಸಲಹೆ ನೀಡಿದುದು, ಶ್ರೀರಾಮನು ಪಿತೃವಾಕ್ಯ ಪರಿಪಾಲನೆಯೇ ಪರಮ ಧರ್ಮವೆಂದು ಪ್ರತಿಪಾದಿಸಿ ಕೌಸಲ್ಯೆಯನ್ನು ಲಕ್ಷ್ಮಣನನ್ನು ಸಮಾಧಾನಗೊಳಿಸಿದುದು ಎಂಬ ಇಪ್ಪತ್ತೊಂದನೆಯ ಸರ್ಗಕ್ಕೆ ಸ್ವಾಗತ. ತಥಾತು ವಿಲಪಂತೀಂ ತಾಂ ಕೌಸಲ್ಯಾಂ ರಾಮಮಾತರಂ ಉವಾಚ ಲಕ್ಷ್ಮಣೋ ದೀನಸ್ತತ್ಕಾಲ ಸದೃಶಂ ವಚಃ. ಶ್ರೀರಾಮನ ವಿಯೋಗವನ್ನು ನೆನೆ ನೆನೆದು ಈ ಪರಿಯಲ್ಲಿ ಗೋಳಾಡುತ್ತಿದ್ದ ಶ್ರೀರಾಮನ ತಾಯಿಯಾದ ಕೌಸಲ್ಯಾದೇವಿಗೆ ದೀನ ಭಾವದಿಂದ ಕೂಡಿದ್ದ ಲಕ್ಷ್ಮಣನು ಆ ಸಮಯಕ್ಕೆ ಉಚಿತವಾದ ಮಾತನ್ನು ಹೇಳಿದನು. ಆರ್ಯೇ, ಶ್ರೀರಾಮನು ಒಬ್ಬ ಹೆಂಗಸಿನ ಮಾತಿಗೆ ಕಟ್ಟುಬಿದ್ದು ಈ ಸಾಮ್ರಾಜ್ಯದ ಐಶ್ವರ್ಯವನ್ನು ಪರಿತ್ಯಜಿಸಿ ಅರಣ್ಯಕ್ಕೆ ಹೋಗುವುದು ನನಗೂ ಸರಿಯಾಗಿ ಕಾಣುತ್ತಿಲ್ಲ. ಶ್ರೀರಾಮನು ಕೈಕೇಯಿಯ ಆಜ್ಞೆಯಂತೆ ಕಾಡಿಗೆ ಹೋಗುತ್ತಿಲ್ಲ, ರಾಜಾಜ್ಞೆಯಂತೆ ಕಾಡಿಗೆ ಹೋಗುತ್ತಿದ್ದಾನೆ ಎನ್ನುವುದಾದರೆ ಈಗಿನ ಸಂದರ್ಭದಲ್ಲಿ ರಾಜಾಜ್ಞೆಯು ಪಾಲಿಸಲು ಅನರ್ಹವಾಗಿದೆ. ಏಕೆಂದರೆ ರಾಜನು ವ್ಯತ್ಯಸ್ತವಾದ ಬುದ್ಧಿಯುಳ್ಳವನು, ವೃದ್ಧನು, ವಿಷಯ ಲಂಪಟನು, ಮೇಲಾಗಿ ಮನ್ಮಥನ ಪೀಡೆಗೂ ಒಳಗಾಗಿರತಕ್ಕ ರಾಜನು ಕೈಕೇಯಿಯು ಹೇಳಿದ ಯಾವ ಕಾರ್ಯವನ್ನು ತಾನೇ ಮಾಡದಿರುವನು. ಶ್ರೀರಾಮನಲ್ಲಿ ಕಾಡಿಗೆ ಕಳುಹಿಸುವಂತಹ ಅಪರಾಧವನ್ನು ನಾನು ಏನೂ ಕಾಣುತ್ತಿಲ್ಲ. ರಾಷ್ಟ್ರದಿಂದ ಗಡೀಪಾರು ಮಾಡಿ ಅರಣ್ಯಕ್ಕೆ ಕಳುಹಿಸುವಂತಹ ಯಾವ ದೋಷವೂ ರಾಮನಲ್ಲಿ ಇರುವುದಿಲ್ಲ. ನತಂ ಪಶ್ಯಾಮ್ಯಹಂ ಲೋಕೆ ಪರೋಕ್ಷಮಪಿ ಯೋ ನರಃ ಸ್ವಮಿತ್ರೋಪಿ ನಿರಸ್ತೋಪಿ ಯೋಸ್ಯ ದೋಷ ಮುದಾಹರೇತ್. ಶ್ರೀರಾಮನ ಶತ್ರುವಾಗಲಿ, ಶ್ರೀರಾಮನಿಂದ ಶಿಕ್ಷಿಸಲ್ಪಟ್ಟ ಅಪರಾಧಿಯೇ ಆಗಲಿ, ಪರೋಕ್ಷದಲ್ಲಿಯೂ ಕೂಡ ಶ್ರೀರಾಮನಲ್ಲಿ ಒಂದೇ ಒಂದು ದೋಷವಾದರೂ ಇದೆ ಎಂದು ಹೇಳಿರುವುದನ್ನು ಈ ಪ್ರಪಂಚದಲ್ಲಿ ನಾನು ನೋಡಿಯೂ ಇಲ್ಲ, ಹೇಳಿರುವುದೂ ಇಲ್ಲ, ಕೇಳಿಯೂ ಇಲ್ಲ. ದೇವಕಲ್ಪ ಮೃಜುಂ ದಾಂತಂ ರಿಪೂಣಾಮಪಿ ವತ್ಸಲಂ ಅವೇಕ್ಷಮಾಣ ಕೋ ಧರ್ಮಂ ತ್ಯಜೇತ್ ಪುತ್ರ ಮಕಾರಣಾತ್. ದೇವ ಸದೃಶನಾದ ಸರಳ ಸ್ವಭಾವವುಳ್ಳ ಜಿತೇಂದ್ರಿಯನಾದ ಶತ್ರುಗಳಿಗೂ ಕೂಡ ಪ್ರಿಯನಾದ ಧರ್ಮ ಸ್ವರೂಪನಾದ ಮಗನನ್ನು ಅನುದಿನವೂ ನೋಡುತ್ತಾ ಇರುವ ಯಾವನು ತಾನೇ ನಿಷ್ಕಾರಣವಾಗಿ ಪರಿತ್ಯಜಿಸುತ್ತಾನೆ. ವೃದ್ಧಾಪ್ಯದಿಂದ ಬಾಲಭಾವವನ್ನು ಹೊಂದಿರುವ ವಿವೇಕ ಶೂನ್ಯನಾದ ಈ ರಾಜನ ವಿವೇಕರಹಿತವಾದ ಮಾತುಗಳನ್ನು, ರಾಜನೀತಿಯನ್ನು ಪೂರ್ಣವಾಗಿ ತಿಳಿದಿರುವ ಯಾವ ರಾಜಪುತ್ರನು ತಾನೇ ಮನಸ್ಸಿಗೆ ತಂದುಕೊಳ್ಳುತ್ತಾನೆ? ಅಣ್ಣ, ರಾಮನು ವನವಾಸ ಮಾಡಬೇಕೆಂಬ ರಾಜಾಜ್ಞೆಯಾಗಿದೆ ಎಂಬ ಈ ವಾರ್ತೆಯು ಜನಜನಿತವಾಗುವುದರೊಳಗೆ ನೀನು ನನ್ನ ಸಹಕಾರದಿಂದ ಈ ರಾಜ್ಯ ಸಿಂಹಾಸನವನ್ನು ಸ್ವಾಧೀನಕ್ಕೆ ತೆಗೆದುಕೊಂಡು ರಾಜ್ಯ ಶಾಸನವನ್ನು ಮಾಡಲು ಉಪಕ್ರಮಿಸು. ಈ ಕಾರಣದಿಂದಾಗಿಯೇ ಒಂದು ವಯಸ್ಸು ದಾಟಿದ ಮೇಲೆ ರಾಜರು ತಮ್ಮ ಸಮಸ್ತ ರಾಜ್ಯವನ್ನು ಮಕ್ಕಳಿಗೆ ಒಪ್ಪಿಸಿ ಅವರು ವಾನಪ್ರಸ್ಥಾಶ್ರಮಕ್ಕೆ ಹೋಗುತ್ತಿದ್ದರು. ಇಲ್ಲಿ ಮಕ್ಕಳು ದೊಡ್ಡವರಾಗಿದ್ದಾರೆ ಎಂಬುದೊಂದೇ ಕಾರಣವಲ್ಲ, ಅದರೊಂದಿಗೆ ನಮ್ಮ ಮನಸ್ಸು ಕೂಡ ವಯಸ್ಸಾದಂತೆ ಬಾಲಿಶವಾಗುತ್ತದೆ. ಯಾವುದು ಸರಿ ತಪ್ಪು ಎಂದು ನಿರ್ಣಯ ಮಾಡುವ ಶಕ್ತಿಯನ್ನೇ ಕಳೆದುಕೊಳ್ಳುತ್ತಾ ಹೋಗುತ್ತದೆ. ರಾಜನೀತಿಯೂ ಕೂಡ ಸರಿಯಾಗಿ ಅರಿವಾಗುವುದಿಲ್ಲ. ಆದ್ದರಿಂದಲೇ ವಯಸ್ಸಾದ ಕಾಲಕ್ಕೆ ರಾಜ ಕಾರ್ಯಗಳನ್ನೆಲ್ಲ ಮಕ್ಕಳಿಗೆ ಅಥವಾ ಎಳೆ ಎಳೆಯವರಿಗೆ ಚಿಕ್ಕವರಿಗೆ ವಹಿಸಿಕೊಟ್ಟು ತಾವು ವಾನಪ್ರಸ್ಥಾಶ್ರಮಕ್ಕೆ ಹಿಂದಿನ ಕಾಲದಲ್ಲಿ ಹೋಗುತ್ತಿದ್ದರು. ಆದರೆ ಇಂದು ಎಪ್ಪತ್ತು ಎಂಬತ್ತು ದಾಟಿದವರೇ ದೇಶದ ರಾಜಕಾರಣವನ್ನು ಮಾಡುತ್ತಿದ್ದಾರೆ. ಕೇವಲ ಭಾರತದಲ್ಲಷ್ಟೇ ಅಲ್ಲ, ದೇ ಪ್ರಪಂಚದಾದ್ಯಂತ ನೋಡಿ, ಸುಮಾರಿಗೆ ಅರವತ್ತು ವಯಸ್ಸು ದಾಟಿದವರೇ ರಾಜಕಾರಣದಲ್ಲಿ ಇರುವುದು. ಆ ಕಾರಣದಿಂದಾಗಿಯೇ ಜಗತ್ತು ಇಂದು ಇಂತಹ ದುಸ್ಥಿತಿಗೆ ಬಂದಿರುವುದು. ಸಾಮಾನ್ಯವಾಗಿ ಕೆಲಸ ಕಾರ್ಯಗಳಲ್ಲಿ ಅಥವಾ ಸರ್ಕಾರಿ ನೌಕರಿಗಳಲ್ಲಿ ಹೇಗೆ ಅರವತ್ತಕ್ಕೆ ಅವರಿಗೆ ನಿವೃತ್ತಿ ಇದೆಯೋ, ರಾಜಕೀಯದಿಂದಲೂ ಒಂದು ವಯಸ್ಸಿನ ನಂತರ ನಿವೃತ್ತಿ ಇರಬೇಕಲ್ಲವೇ? ವಯಸ್ಸಾದವರ ಕೈಯಲ್ಲಿ ದೇಶವನ್ನು ಕೊಟ್ಟರೆ ದೇಶ ಅಧೋಗತಿಗೆ ಹೋಗದೆ ಇನ್ನೇನು ಸದ್ಗತಿಗೆ ಹೋಗುವುದೇ? ಕೈಕೇಯಿಯಿಂದ ಪ್ರಚೋದಿತರಾಗಿ ಯಾರಾದರೂ ನಮ್ಮ ಮೇಲೆ ಯುದ್ಧ ಮಾಡಲು ಬಂದರೆ ಎಂಬ ಶಂಕೆಯು ನಿನ್ನ ಮನಸ್ಸಿನಲ್ಲಿ ಉಂಟಾಗದಿರಲಿ. ನಿನ್ನ ಪಕ್ಕದಲ್ಲಿ ಧನುಷ್ ಧನುಷ್ ಪಾಣಿಯಾಗಿ ನಿಂತು ನಿನ್ನನ್ನಿಂದ ರಕ್ಷಿಸಲ್ಪಡುತ್ತಾ ಯಮಧರ್ಮನಂತೆಯೇ ನಿಲ್ಲುವ ನಿನ್ನ ಮೇಲೆ ಯಾರು ತಾನೇ ತಮ್ಮ ಅಧಿಕ ಸಾಮರ್ಥ್ಯವನ್ನು ತೋರಬಲ್ಲರು? ನನ್ನಿಂದ ರಕ್ಷಿಸಲ್ಪಡುವ ನಿನ್ನನ್ನು ಯಾರೂ ಎದುರಿಸಲಾರರು. ಒಂದು ವೇಳೆ ನಿನಗೆ ವಿರೋಧವಾಗಿ ಭರತನ ಪಕ್ಷವನ್ನು ವಹಿಸಿ ಈ ಅಯೋಧ್ಯೆಯೇ ನಮ್ಮ ಮೇಲೆ ದಂಗೆ ಎದ್ದು ಬಂದರು, ತೀಕ್ಷ್ಣವಾದ ನನ್ನ ಬಾಣಗಳಿಂದ ಈ ಅಯೋಧ್ಯ ಪಟ್ಟಣವನ್ನೇ ಜನರಹಿತವನ್ನಾಗಿ ಮಾಡಿಬಿಡುತ್ತೇನೆ. ಭರತನ ಕಡೆಯ ಬಂಧುಗಳಾಗಲಿ ಅವನ ಹಿತವನ್ನು ಬಯಸುವ ಯಾರಾದರೂ ಸರಿಯೇ ನಮ್ಮೆದುರಾಗಿ ಬಂದಲ್ಲಿ ಅವರೆಲ್ಲರನ್ನು ಧ್ವಂಸ ಮಾಡಿಬಿಡುತ್ತೇನೆ. ಮೃದುರ್ಹಿ ಪರಿಭೂಯತೆ, ಮೃದುತ್ವಕ್ಕೆ ಯಾವಾಗಲೂ ಬೆಲೆಯಿಲ್ಲ. ಮೆತ್ತಗಿರುವವರನ್ನು ಎಲ್ಲರೂ ತಿರಸ್ಕರಿಸುತ್ತಾರೆ. ಕೈಕೇಯಿಯಿಂದ ಪ್ರೋತ್ಸಾಹಿತನಾಗಿ ದುಷ್ಟನಾದ ನಮ್ಮ ತಂದೆಯೇನಾದರೂ ಭರತನಿಗೆ ಯೌವರಾಜ್ಯಾಭಿಷೇಕವನ್ನು ಮಾಡುವುದರಿಂದಲೇ ಸಂತುಷ್ಟನಾಗುವುದಾದರೆ, ನಮ್ಮ ವಿಷಯದಲ್ಲಿ ಶತ್ರುತ್ವವನ್ನೇ ತಾಳುವುದಾದರೆ, ತಂದೆ ಎಂಬುದನ್ನು ಲೆಕ್ಕಿಸದೆ ಅವನನ್ನು ಬಂಧನದಲ್ಲಿಡೋಣ ಅಥವಾ ಕೊಂದೇ ಬಿಡೋಣ.
ಗುರೋರಪ್ಯವಲಿಪ್ತಸ್ಯ ಕಾರ್ಯ ಅಕಾರ್ಯಮಜಾನತಃ ಕಾರ್ಯಾಕಾರ್ಯಮಜಾನತಃ ಉತ್ಪಥಂ ಪ್ರತಿಪನ್ನಸ್ಯ ಕಾರ್ಯಂ ಭವತಿ ಶಾಸನಂ. ಗರ್ವಿಷ್ಠನಾಗಿ ಕಾರ್ಯ ಅಕಾರ್ಯ ವಿವೇಚನೆಯಿಲ್ಲದೆ ಶಿಷ್ಟರ ಮಾರ್ಗವನ್ನು ಅನುಸರಿಸದೆ ತಪ್ಪು ದಾರಿಯನ್ನು ಹಿಡಿದವನು ಗುರುವೇ ಆಗಿದ್ದರೂ ಶಿಕ್ಷಾರ್ಹನಾಗುತ್ತಾನೆ. ಅವನಿಗೂ ತಕ್ಕ ಶಿಕ್ಷೆಯನ್ನು ಮಾಡಿಯೇ ತೀರಬೇಕಾಗುತ್ತದೆ. ಪುರುಷ ಶ್ರೇಷ್ಠನೇ, ಧರ್ಮದಿಂದ ಪ್ರಾಪ್ತವಾಗಿರುವ ನಿನ್ನ ಈ ರಾಜ್ಯವನ್ನು ರಾಜನು ಕೈಕೇಯಿಗೆ ಪರಾಕ್ರಮವನ್ನು ಆಶ್ರಯಿಸಿ ಕೊಡಲು ಬಯಸಿರುವನೋ ಅಭಯ ಅಥವಾ ಬೇರಾವುದಾದರೂ ಕಾರಣವಿರುವುದೋ? ಶತ್ರುನಾಶಕನೇ, ನಿನ್ನೊಡನೆಯೂ ನನ್ನೊಡನೆಯೂ ಮಹತ್ತರವಾದ ವೈರವನ್ನು ಕಟ್ಟಿಕೊಂಡು ಭರತನಿಗೆ ಈ ಸಾಮ್ರಾಜ್ಯ ಲಕ್ಷ್ಮಿಯನ್ನು ಒಪ್ಪಿಸಲು ರಾಜನಿಗೆ ಯಾವ ಶಕ್ತಿಯಿದೆ? ಶ್ರೀರಾಮನಿಗೆ ಹೀಗೆ ಹೇಳಿದ ನಂತರ ಲಕ್ಷ್ಮಣನು ಕೌಸಲ್ಯಗೆ ಪುನಃ ಹೇಳುತ್ತಾನೆ, ದೇವಿ, ಅಣ್ಣನಾದ ಶ್ರೀರಾಮನ ವಿಷಯದಲ್ಲಿ ನನಗೆ ವಿಶೇಷವಾದ ಮಮತೆಯಿದೆ. ನನ್ನಲ್ಲಿರುವ ಸತ್ಯ, ನಿಷ್ಠೆ, ಧನುಸ್ಸು, ನಾನು ಮಾಡಿರುವ ದಾನ ಯಜ್ಞಗಳು ಇವೆಲ್ಲವುಗಳ ಮೇಲೆಯೂ ಆಣೆಯಿಟ್ಟು ಹೇಳುತ್ತೇನೆ. ದೀಪ್ತಮಗ್ನಿಮರಣ್ಯಂ ವಾ ಯದಿ ರಾಮ ಪ್ರವೇಕ್ಷ್ಯತಿ ಪ್ರವಿಷ್ಟಂ ತತ್ರ ಮಾಂ ದೇವಿ ತ್ವಂ ಪೂರ್ವಮವಧಾರಯ. ಪ್ರಜ್ವಲಿಸುತ್ತಿರುವ ಅಗ್ನಿಯನ್ನಾಗಲಿ ಅರಣ್ಯವನ್ನಾಗಲಿ ರಾಮನು ಪ್ರವೇಶಿಸಲು ಹೊರಟರೆ ಅವನಿಗಿಂತಲೂ ಮುಂಚಿತವಾಗಿ ನಾನು ಅಲ್ಲಿರುವೆನೆಂದು ತಿಳಿ. ಹರಾಮಿ ವೀರ್ಯಾದ್ದುಃಖಂ ತೇ ತಮಃ ಸೂರ್ಯ ಇವೋದಿತಃ ದೇವಿ ಪಶ್ಯತು ಮೇ ವೀರ್ಯಂ ರಾಘವಶ್ಚೈವ ಪಶ್ಯತು. ಸೂರ್ಯನು ತಾನು ಹುಟ್ಟಿದೊಡನೆಯೇ ಕತ್ತಲೆಯನ್ನು ಹೋಗಲಾಡಿಸುವಂತೆ ನನ್ನ ಪರಾಕ್ರಮದಿಂದ ಕ್ಷಣ ಮಾತ್ರದಲ್ಲಿ ನಿನ್ನ ದುಃಖವನ್ನು ಹೋಗಲಾಡಿಸುವೆನು. ನನ್ನ ಶಕ್ತಿಯು ಎಷ್ಟೆಂಬುದನ್ನು ಅಣ್ಣನು ನೋಡಲಿ, ನೀನು ನೋಡುವೆಯಂತೆ. ಹನಿಷ್ಯೇ ಪಿತರಂ ವೃದ್ಧಂ ಕೈಕೇಯ್ಯಾಸಕ್ತ ಮಾನಸಂ ಕೃಪಣಂ ಚಾಸ್ಥಿರಂ ಬಾಲಂ ವೃದ್ಧಭಾವೇನ ಗ ಗರ್ಹಿತಂ. ಕೈಕೇಯಿಯಲ್ಲಿಯೇ ಆಸಕ್ತವಾದ ಮನಸ್ಸುಳ್ಳ ಕಾಮುಕನಾದ ಕೃಪಣನಾದ ಮಕ್ಕಳಂತೆ ವಿವೇಕ ಶೂನ್ಯನಾಗಿ ವ್ಯವಹರಿಸುತ್ತಿರುವ ಮುಪ್ಪಿನಿಂದ ನಿಂದ್ಯನಾಗಿರುವ ಈ ನಮ್ಮ ತಂದೆಯನ್ನು ಈಗಲೇ ಸಂಹರಿಸುತ್ತೇನೆ. ಮಹಾತ್ಮನಾದ ಲಕ್ಷ್ಮಣನ ಈ ಮಾತುಗಳನ್ನು ಕೇಳಿ ಶೋಕಾಕುಲನಾದ ಕೌಸಲ್ಯಾದೇವಿಯು ಬಿಕ್ಕಿ ಬಿಕ್ಕಿ ಅಳುತ್ತಾ ಶ್ರೀರಾಮನಿಗೆ ಹೇಳಿದಳು, ಮಗು, ನಿನ್ನ ಪ್ರೀತಿಯ ತಮ್ಮನಾದ ಲಕ್ಷ್ಮಣನು ಹೇಳಿದುದೆಲ್ಲವನ್ನು ಕೇಳಿರುವೆ. ಮುಂದೆ ಮಾಡಬೇಕಾಗಿರುವ ಕಾರ್ಯದಲ್ಲಿ ನಿನಗೆ ಯಾವುದೇ ಸೂಕ್ತವಾಗಿ ಕಾಣುವುದೋ ಆ ಕಾರ್ಯವನ್ನು ಮಾಡು. ಆದರೆ ನನ್ನ ಸವತಿಯ ಅಧರ್ಮಯುಕ್ತವಾದ ಮಾತನ್ನು ಕೇಳಿ ಶೋಕದಿಂದ ಪರಿತಪಿಸುತ್ತಿರುವ ನನ್ನನ್ನು ಇಲ್ಲಿಯೇ ಬಿಟ್ಟು ಕಾಡಿಗೆ ಹೋಗುವುದು ನಿನಗೆ ಉಚಿತವಲ್ಲ.
ಧರ್ಮಜ್ಞನೇ, ನೀನು ಧರ್ಮಿಷ್ಠನಾಗಿದ್ದು ಧರ್ಮ ಮಾರ್ಗದಲ್ಲಿಯೇ ನಡೆಯುವ ಇಚ್ಛೆಯುಳ್ಳವನಾಗಿದ್ದರೆ ಇಲ್ಲಿಯೇ ನನ್ನ ಶುಶ್ರೂಷೆ ಮಾಡಿಕೊಂಡಿರು. ಮಾತೃ ಶುಶ್ರೂಷೆ ಎಂಬುದು ಉತ್ತಮೋತ್ತಮವಾದ ಧರ್ಮವಾಗಿರುತ್ತದೆ. ಅದನ್ನು ಆಚರಿಸುತ್ತಾ ಇಲ್ಲಿಯೇ ಇರು. ಶತ್ರು ಶುಶ್ರೂಷುರ್ಜನನೀಂ ಪುತ್ರ ಸ್ವಗೃಹೇ ನಿಯತೋ ವಸನ್ ಪರೇಣ ತಪಸಾ ಯುಕ್ತ ಕಾಶ್ಯಪ ಸ್ತ್ರಿದಿವಂ ಗತಃ. ಹಿಂದೆ ಕಾಶ್ಯಪನೆಂಬ ಮಹರ್ಷಿಯು ತನ್ನ ಮನೆಯಲ್ಲಿಯೇ ನಿಯತಾಹಾರನಾಗಿ ಅನುಷ್ಠಾಪರನಾಗಿದ್ದುಕೊಂಡು ತಾಯಿಯ ಶುಶ್ರೂಷೆ ಮಾಡುತ್ತಾ ಮಾತೃ ಶುಶ್ರೂಷೆ ಎಂಬ ಶ್ರೇಷ್ಠವಾದ ತಪಸ್ಸನ್ನು ಆಚರಿಸಿ ಆ ಮಹಾ ತಪಸ್ಸಿನ ಫಲದಿಂದಲೇ ಸ್ವರ್ಗವನ್ನು ಪಡೆದುಕೊಂಡನು. ಯಥೈವ ರಾಜ ಪೂಜ್ಯ ಯಥೈವ ರಾಜ ಪೂಜ್ಯಸ್ತೆ ಗೌರವೇಣ ತಥಾಹ್ಯಹಂ ತ್ವಾಂ ನಾಹಮನುಜಾನಾಮಿ ನಗಂತವ್ಯಮಿತೋ ವನಂ. ರಾಜನು ಹೇಗೆ ನಿನಗೆ ಪೂಜ್ಯನೋ ಹಾಗೆಯೇ ತಾಯಿಯಾಗಿರುವ ನಾನು ನಿನಗೆ ಪೂಜ್ಯಳು. ತಂದೆಯ ಆಜ್ಞೆಯನ್ನು ಪರಿಪಾಲಿಸಲು ಬಯಸುವವನು ತಾಯಿಯ ಆಜ್ಞೆಯನ್ನು ಅದೇ ಗೌರವ ಭಾವದಿಂದಲೇ ಪರಿಪಾಲಿಸಬೇಕು. ನಾನು ನಿನಗೆ ಅರಣ್ಯಕ್ಕೆ ಹೋಗಲು ಅನುಮತಿಯನ್ನು ಕೊಡುವುದಿಲ್ಲ. ನೀನು ಇಲ್ಲಿಂದ ಅರಣ್ಯಕ್ಕೆ ಹೋಗಬಾರದು. ತದ್ವಿಯೋಗಾನ್ನಮೇ ಕಾರ್ಯಂ ಜೀವಿತೇನ ಸುಖೇನವಾ ತ್ವಯಾ ಸಹ ಮಮ ಶ್ರೇಯಸ್ತೃಣಾಮ ನಾಮ ತೃಣಾನಾಮಪಿ ಭಕ್ಷಣಂ. ನಿನ್ನನ್ನು ಅಗಲಿದ ಮೇಲೆ ನಾನು ಇಲ್ಲಿದ್ದುಕೊಂಡು ಮಾಡಬೇಕಾಗಿರುವ ಕಾರ್ಯವು ಯಾವುದೂ ಇರುವುದಿಲ್ಲ. ನೀನಿಲ್ಲದೆ ನನಗೆ ಸುಖೋಪಭೋಗಗಳು ಬೇಕಾಗಿಲ್ಲ, ಜೀವನವೂ ಬೇಕಾಗಿಲ್ಲ. ನಿನ್ನೊಡನೆ ಹುಲ್ಲನ್ನು ತಿಂದುಕೊಂಡಿರುವುದಾದರೂ ಅದೇ ನನಗೆ ಶ್ರೇಯಸ್ಕರವು. ಯದಿತ್ವಂ ಯಾಸ್ಯಸಿ ವನಂ ತ್ಯಕ್ತ್ವಾ ಮಾಂ ಶೋಕಲಾಲಸಾಂ ಅಹಂ ಪ್ರಾಯಮಿಹಾಸಿಷ್ಠೆ ಅಹಂ ಪ್ರಾಯಮಿಹಾಸಿಷ್ಯೆ ನೇಹ ಶಕ್ಷ್ಯಾಮಿ ಜೀವಿತಂ. ಒಂದು ವೇಳೆ ನೀನೇನಾದರೂ ಶೋಕ ಪರಿತಪ್ತಳಾಗಿರುವ ನನ್ನನ್ನು ಬಿಟ್ಟು ಒಬ್ಬನೇ ಅರಣ್ಯಕ್ಕೆ ಹೊರಟು ಹೋದರೆ ನಾನಿಲ್ಲಿ ಪ್ರಾಯೋಪವೇಶವನ್ನು ಮಾಡಿಯಾದರೂ ಪ್ರಾಣಗಳನ್ನು ತೊರೆಯುತ್ತೇನೆ. ನಿನ್ನನ್ನು ಬಿಟ್ಟು ಜೀವಿಸಿರಲು ನನಗೆ ಸಾಧ್ಯವಿಲ್ಲ. ತತಸ್ತ್ವಂ ಪ್ರಾಪ್ಸ್ಯಸೆ ಪುತ್ರಂ ನಿರಯಂ ಲೋಕವಿಶ್ರುತಂ ಬ್ರಹ್ಮಹತ್ಯಾಮಿವ ಧರ್ಮಾತ್ ಸಮುದ್ರ ಸರಿತಾಂ ಪತಿಃ. ನಾನು ಸತ್ತನೆಂದರೆ ತಾಯಿಯ ಮರಣಕ್ಕೆ ಕಾರಣನಾಗುವ ನೀನು ನದಿಗಳಿಗೆ ಒಡೆಯನಾದ ಸಮುದ್ರ ರಾಜನು ತಾಯಿಯ ವಿಷಯದಲ್ಲಿ ಅಧರ್ಮದ ಕಾರ್ಯವನ್ನು ಮಾಡಿದ ಕಾರಣ ಬ್ರಹ್ಮಹತ್ಯಾ ಪಾಪವನ್ನು ಹೊಂದಿ ಲೋಕವಿಖ್ಯಾತವಾದ ನರಕವನ್ನು ಸೇರಿದಂತೆ ನೀನು ನರಕಕ್ಕೆ ಹೋಗುವೆ. ಇದೇ ಮುಂತಾಗಿ ಹೇಳಿಕೊಂಡು ಬಿಕ್ಕಿ ಬಿಕ್ಕಿ ಅಳುತ್ತಿದ್ದ ದೀನಳಾದ ತಾಯಿಗೆ ಧರ್ಮಾತ್ಮನಾದ ಶ್ರೀರಾಮನು ಧರ್ಮಸಮ್ಮತವಾದ ಸಮಾಧಾನಕರವಾದ ಮಾತನ್ನು ಹೇಳಿದನು. ನಾಸ್ತಿ ಶಕ್ತಿ ಪಿತುರ್ವಾಕ್ಯಂ ಸಮತಿಕ್ರಮಿತುಂ ಮಮ ಪ್ರಸಾದಯೇ ತ್ವಾಂ ಶಿರಸ ಗಂತುಮಿಚ್ಛಾಮ್ಯಹಂ ವನಂ. ಅಮ್ಮ, ತಂದೆಯ ಆಜ್ಞೆಯನ್ನು ಮೀರಲು ನನಗೆ ಸಾಮರ್ಥ್ಯವಿಲ್ಲ. ನಿನಗೆ ತಲೆಬಾಗಿ ನಮಸ್ಕರಿಸಿ ಬೇಡಿಕೊಳ್ಳುತ್ತೇನೆ, ಪ್ರಸನ್ನಳಾಗು. ನಾನು ಅರಣ್ಯಕ್ಕೆ ಹೋಗ ಬಯಸುತ್ತೇನೆ, ಅನುಜ್ಞೆಯನ್ನು ನೀಡುತ್ತಾಯೇ. ಋಷೀಣಾ ಚ ಪಿತುರ್ವಾಕ್ಯಂ ಕುರ್ವತ ವ್ರತಚಾರಿಣ ಗೌರ್ಹತ ಜಾನತಾ ಧರ್ಮಂ ಕಂಡುನಾಪಿ ವಿಪಶ್ಚಿತ. ವ್ರತ ವ್ರತನಿಷ್ಠನಾದ ವಿದ್ವಾಂಸನಾದ ಕಂಡು ಮಹರ್ಷಿಯು ಗೋವನ್ನು ಹತ್ಯೆ ಮಾಡಕೂಡದೆಂಬ ಧರ್ಮವನ್ನು ತಿಳಿದವನಾಗಿದ್ದರೂ ಪಿತೃವಾಕ್ಯವನ್ನು ಪರಿಪಾಲಿಸುವ ಸಲುವಾಗಿ ಗೋ ಹತ್ಯೆಯನ್ನು ಮಾಡಿದನು. ಅಸ್ಮಾಕಂಚ ಕುಲೇ ಪೂರ್ವಂ ಸಗರಸ್ಯಾಜ್ಞಯಾ ಪಿತುಃ ಖನದ್ಭಿಕ್ ಸಾಗರೈರ್ಭೂಮಿರ್ ಮವಾಪ್ತ ಸುಮಹಾನ್ವಧಃ. ನಮ್ಮ ವಂಶದಲ್ಲಿಯೇ ತಂದೆಯಾದ ಸಗರ ಚಕ್ರವರ್ತಿಯ ಆಜ್ಞೆಯಂತೆ ಅಶ್ವಮೇಧದ ಕುದುರೆಯನ್ನು ಹುಡುಕಿ ತರಲು ಭೂಮಿಯನ್ನು ಅಗೆಯುತ್ತಿದ್ದ ಅರವತ್ತು ಸಾವಿರ ಮಕ್ಕಳು ಕಪಿಲ ಮಹರ್ಷಿಯ ಕೋಪಾಗ್ನಿಗೆ ಸಿಕ್ಕಿ ಭಸ್ಮೀಭೂತರಾದರು. ಪಿತೃವಾಕ್ಯ ಪರಿಪಾಲನೆಗಾಗಿ ಅವರು ತಮ್ಮ ಪ್ರಾಣಗಳನ್ನೇ ತೊರೆದರು. ಜಾಮದಗ್ನೇನ ರಾಮೇಣ ರೇಣುಕಾ ಜನನೀ ಸ್ವಯಂ ಕೃತ್ತ ಪರಶುನಾರಣ್ಯೇ ಪಿತೃವಚನಕಾರಿಣ. ಪಿತೃವಾಕ್ಯ ಪರಿಪಾಲಕನಾದ ಪರಶುರಾಮನು ತಂದೆಯಾದ ಜಮದಗ್ನಿಯ ಆಜ್ಞೆಯಂತೆ ಅರಣ್ಯದಲ್ಲಿ ತಾಯಿಯಾದ ರೇಣುಕೆಯ ತಲೆಯನ್ನೇ ಗಂಡುಗೊಡಲಿಯಿಂದ ಕತ್ತರಿಸಿದನು. ಅಮ್ಮ, ಇವರೇ ಅಲ್ಲದೆ ದೇವ ಸದೃಶರಾದ ಇನ್ನೂ ಅನೇಕ ಪುರುಷರು ತಂದೆಯ ಆಜ್ಞೆಯನ್ನು ಪರಿಪಾಲಿಸಿದ್ದಾರೆ. ಅಂತೆಯೇ ನಾನು ಕೂಡ ವೀರ ಪುರುಷ ಯೋಗ್ಯವಾದ ತಂದೆಗೆ ಹಿತಕರವಾದ ಈ ಕಾರ್ಯವನ್ನು ಮಾಡುತ್ತೇನೆ. ಪಿತೃವಾಕ್ಯ ಪರಿಪಾಲನಾ ಧರ್ಮವನ್ನು ಅನುಸರಿಸುವವನು ನಾನೊಬ್ಬನೇ ಅಲ್ಲ, ಅಥವಾ ನಾನು ಮೊದಲನೆಯವನೂ ಅಲ್ಲ. ನಾನು ಹೇಳಿರುವ ಆ ಮಹಾತ್ಮರೆಲ್ಲರೂ ತಂದೆಯ ಆಜ್ಞೆಯಂತೆ ನಡೆದುಕೊಂಡಿರುವರು. ನಾಹಂ ಧರ್ಮಮಪೂರ್ವಂತೆ ಪ್ರತಿಕೂಲಂ ಪ್ರವರ್ತಯೇ ಪೂರ್ವೈರಯಮಭಿಪ್ರೇತೋ ಗತೋ ಮಾರ್ಗೋನು ಗಮ್ಯತೆ. ಜನನಿ, ನಾನು ನಿನಗೆ ಪ್ರತಿಕೂಲವಾದ ಹಿಂದೆಂದೂ ನಡೆಯದಿರುವ ಹೊಸದಾದ ಧರ್ಮವನ್ನು ಆಚರಿಸುತ್ತಿಲ್ಲ. ಈ ಪಿತೃವಾಕ್ಯ ಪರಿಪಾಲನಾ ಧರ್ಮವು ಹಿಂದಿನವರಿಗೂ ಇಷ್ಟವಾಗಿದ್ದಿತು. ಅವರ ಮಾರ್ಗವನ್ನೇ ನಾನು ಅನುಸರಿಸುತ್ತಿದ್ದೇನೆ. ತಂದೆಯ ಆಜ್ಞೆಯನ್ನು ಪರಿಪಾಲಿಸುವುದೇ ಹಿಂದಿನ ನನ್ನ ಮುಖ್ಯ ಕರ್ತವ್ಯವಾಗಿದೆ. ಪ್ರಪಂಚದಲ್ಲಿ ಧಾರ್ಮಿಕರ ಮಾರ್ಗಾನುಸರಣೆಯು ಇದೇ ಆಗಿರುವುದು. ಇದಕ್ಕೆ ವಿರುದ್ಧವಾಗಿ ಪ್ರಪಂಚದ ನಡವಳಿಕೆಯೂ ಇರುವುದಿಲ್ಲ. ನನ್ನ ಅಭಿಪ್ರಾಯದಂತೆ ಪಿತುರ್ಹಿ ವಚನಂ ಕುರ್ವನ್ನ ಕಶ್ಚಿನ್ನಾಮಹೀಯತೆ. ತಂದೆಯ ಆಜ್ಞೆಯನ್ನು ಪರಿಪಾಲಿಸಿದ ಯಾವನೂ ಹಾಳಾಗಿ ಹೋಗಿಲ್ಲ, ಹೋಗುವುದೂ ಇಲ್ಲ. ಹೀಗೆ ವಾಗ್ಮಿಗಳಲ್ಲಿ ಮತ್ತು ಸರ್ವ ಧನುಷ್ಮಂತರಲ್ಲಿ ಶ್ರೇಷ್ಠನಾದ ಶ್ರೀರಾಮನು ತಾಯಿಯನ್ನು ಸಮಾಧಾನಗೊಳಿಸಿ ಲಕ್ಷ್ಮಣನಿಗೆ ಹೇಳಿದನು, ಲಕ್ಷ್ಮಣ, ನಿನಗೆ ನನ್ನ ಮೇಲಿರುವ ಅತಿ ಶ್ರೇಷ್ಠವಾದ ಸ್ನೇಹವನ್ನು ನಾನು ಬಲ್ಲೆನು. ಅಂತೆಯೇ ನಿನ್ನಲ್ಲಿರುವ ಪರಾಕ್ರಮವನ್ನು, ಸತ್ವವನ್ನು ಮತ್ತು ಶತ್ರುಗಳಿಂದ ಎದುರಿಸಲಾಗದ ತೇಜಸ್ಸನ್ನು ಬಲ್ಲೆನು.
ಶುಭ ಲಕ್ಷಣನೇ, ಸತ್ಯ ಮತ್ತು ಶಾಂತಿಗಳ ರಹಸ್ಯವೇನೆಂಬುದನ್ನು ತಿಳಿಯಲಾಗದೆ ನನ್ನ ವನವಾಸದ ವಾರ್ತೆಯನ್ನು ಕೇಳಿ ತಾಯಿಗೆ ಮಹತ್ತರವಾದ ಮತ್ತು ಅಪಾರವಾದ ದುಃಖ ಉಂಟಾಗಿರುವುದು ಸಹಜವೇ ಇದೆ. ಆದರೆ ಸತ್ಯ, ಧರ್ಮ, ಶಮ, ದಮಾದಿಗಳಿಂದ ಯುಕ್ತನಾಗಿರುವ ನೀನು ನಿನ್ನ ಗುಣಕ್ಕೆ ತಕ್ಕವುಗಳಲ್ಲದ ಇಂತಹ ಮಾತುಗಳನ್ನು ಆಡಬಹುದೇ? ಧರ್ಮೋ ಹಿ ಪರಮೋ ಲೋಕೆ ಧರ್ಮೇ ಸತ್ಯಂ ಪ್ರತಿಷ್ಠಿತಂ ಧರ್ಮ ಸಂಶ್ರಿತಮೇ ತಚ್ಚ ಪಿತುರ್ವಚನಮುತ್ತಮಂ. ಧರ್ಮವೇ ಲೋಕದಲ್ಲಿ ಪರಮಶ್ರೇಷ್ಠವಾದುದು, ಧರ್ಮದಲ್ಲಿಯೇ ಸತ್ಯವು ಅಡಗಿದೆ. ಉತ್ತಮೋತ್ತಮವಾದ ತಂದೆಯ ಮಾತು ಧರ್ಮದಲ್ಲಿಯೇ ಅಡಕವಾಗಿದೆ. ಸಂಶ್ರುತ್ಯ ಚ ಪಿತುರ್ವಾಕ್ಯಂ ಮಾತುರ್ವಾ ಬ್ರಾಹ್ಮಣಸ್ಯ ವಾ ನ ಕರ್ತವ್ಯಂ ವೃಥಾ ವೀರ ಧರ್ಮಮಾಶ್ರಿತ್ಯ ತಿಷ್ಠತ. ಧರ್ಮವನ್ನು ಆಶ್ರಯಿಸಿರುವವನು ತಂದೆಗಾಗಲಿ ತಾಯಿಗಾಗಲಿ ಬ್ರಾಹ್ಮಣನಿಗಾಗಲಿ ಕಾರ್ಯವನ್ನು ಮಾಡಿಕೊಡುವುದಾಗಿ ಮಾತುಕೊಟ್ಟು ಅನಂತರ ಅದನ್ನು ಯಾವುದೇ ಕಾರಣದಿಂದಲೂ ವ್ಯರ್ಥವನ್ನಾಗಿ ಮಾಡಬಾರದು, ಅಂದರೆ ಮೀರಬಾರದು. ಈ ಕಾರಣದಿಂದ ತಂದೆಯ ಆಜ್ಞೆಯನ್ನು ಮೀರಿ ನಡೆಯಲು ನನಗೆ ಶಕ್ಯವಿಲ್ಲ. ತಂದೆಯ ಮಾತಿನಿಂದಲೇ ಅಥವಾ ಅಭಿಪ್ರಾಯಕ್ಕೆ ಅನುಸಾರವಾಗಿಯೇ ಕೈಕೇಯಿಯು ನನ್ನನ್ನು ಕಾಡಿಗೆ ಹೋಗುವಂತೆ ಪ್ರಚೋದನೆಯನ್ನು ಮಾಡಿರುವಳು. ತದೇನಾಂ ವಿಸೃಜಾನಾರ್ಯಾಂ ಕ್ಷತ್ರಧರ್ಮಾಶ್ರಿತಾಂ ಮತಿಂ ಧರ್ಮಮಾಶ್ರಯ ಮಾಂ ತೈಕ್ಷ್ಣಂ ಮದ್ಬುದ್ಧಿರನುಗಮ್ಯತಾಂ. ಲಕ್ಷ್ಮಣ, ಆದುದರಿಂದ ತಂದೆಯನ್ನಾದರೂ ಕೊಂದು ರಾಜ್ಯವನ್ನು ಪಡೆಯಬೇಕೆನ್ನುವ ಅನಾರ್ಯವಾದ, ಅಂದರೆ ಅತಿ ದುಷ್ಟವಾದ ಕ್ಷತ್ರ ಧರ್ಮೋಚಿತವಾದ ಬುದ್ಧಿಯನ್ನು ಬಿಡು. ನೆನಪಿರಲಿ, ತಂದೆಯನ್ನು ಕೊಂದು ರಾಜ್ಯವನ್ನು ಪಡೆಯುವುದು ಕ್ಷತ್ರಿಯ ಧರ್ಮದಲ್ಲಿ ಸಾಧಾರಣವಾದುದು, ಕ್ಷತ್ರಿಯ ಧರ್ಮೋಚಿತವಾದುದೇ. ಆದರೆ ಅದು ಅನಾರ್ಯ. ಅನಾರ್ಯವೆಂದರೆ ಯಾವುದು ಸಂಸ್ಕೃತಿಯ ಬಗ್ಗೆ ಹೇಳುತ್ತಿಲ್ಲ. ಅನಾರ್ಯವೆಂದರೆ ಅದು ಅನಾಗರಿಕವಾದಂತಹ ಕಾರ್ಯ. ತೀಕ್ಷ್ಣ ಸ್ವಭಾವದವನಾಗಬೇಡ, ಸಜ್ಜನೋಚಿತವಾದ ಧರ್ಮವನ್ನು ಆಚರಿಸು, ನನ್ನ ಬುದ್ಧಿಯನ್ನೇ ಅನುಸರಿಸು. ಶ್ರೀರಾಮನು ಸೌಹಾರ್ದ ಭಾವದಿಂದ ತಮ್ಮನಿಗೆ ಹೀಗೆ ಹೇಳಿ ಕೈ ಮುಗಿದುಕೊಂಡು ತಾಯಿಗೆ ತಲೆಬಾಗಿ ನಮಸ್ಕರಿಸಿ ಪುನಃ ಹೇಳತೊಡಗಿದನು. ತಾಯೇ, ತಂದೆಯ ಆಜ್ಞಾನುಸಾರವಾಗಿ ಕಾಡಿಗೆ ಹೊರಟಿರುವ ನನಗೆ ಅನುಮತಿಯನ್ನು ನೀಡು. ನನ್ನ ಪ್ರಾಣಗಳ ಮೇಲೆ ಆಣೆಯಿಟ್ಟು ಹೇಳುತ್ತೇನೆ, ನನ್ನ ಪ್ರಯಾಣಕ್ಕೆ ತಡೆಯನ್ನು ಉಂಟು ಮಾಡಬೇಡ. ನನ್ನ ಮಾರ್ಗವು ಸುಗಮವಾಗಲೆಂದು ಮಂಗಳಾಶಾಸನವನ್ನು ಮಾಡು. ಸ್ವರ್ಗದಿಂದ ಚ್ಯುತನಾದ ಯಯಾತಿಯು ಕಾಲಾನಂತರದಲ್ಲಿ ಪುನಃ ಸ್ವರ್ಗವನ್ನು ಸೇರಿದಂತೆ ಪ್ರತಿಜ್ಞಾತವಾದ ಹದಿನಾಲ್ಕು ವರ್ಷಗಳು, ಅಂದರೆ ಪ್ರತಿಜ್ಞಾನುಸಾರವಾದ ಹದಿನಾಲ್ಕು ವರ್ಷಗಳು ಮುಗಿದೊಡನೆಯೇ ಕಾಡಿನಿಂದ ಅಯೋಧ್ಯೆಗೆ ಬಂದು ಬಿಡುತ್ತೇನೆ.
ಮಾತೆಯೇ, ಶೋಕವನ್ನು ಮನಸ್ಸಿನಲ್ಲಿಯೇ ಅಡಗಿಸು, ವೃಥಾ ದುಃಖ ಪಡಬೇಡ. ತಂದೆಯ ಮಾತನ್ನು ನಡೆಸಿಕೊಟ್ಟು ವನವಾಸವನ್ನು ಮುಗಿಸಿ ಪುನಃ ನಾನು ಇಲ್ಲಿಗೆ ಬಂದು ಬಿಡುತ್ತೇನೆ. ನೀನು, ನಾನು, ವೈದೇಹಿ, ಲಕ್ಷ್ಮಣ, ಸುಮಿತ್ರ ಇವರೆಲ್ಲರೂ ತಂದೆಯಾದ ದಶರಥನ ಆಜ್ಞಾಧಾರಕರಾಗಿರಬೇಕು. ಇದೇ ಸನಾತನ ಧರ್ಮವಾಗಿದೆ. ಪಟ್ಟಾಭಿಷೇಕಕ್ಕಾಗಿ ಸಿದ್ಧಪಡಿಸಿರುವ ಈ ಸಾಮಗ್ರಿಗಳನ್ನು ತೆಗೆದಿಟ್ಟು ನನ್ನ ವಿಯೋಗದ ದುಃಖವನ್ನು ಹೃದಯದಲ್ಲಿಯೇ ಅಡಗಿಸಿಕೊಂಡು ಪಿತೃವಾಕ್ಯ ಪರಿಪಾಲನೆಗಾಗಿ ವನವಾಸ ಮಾಡಬೇಕೆಂದು ನಿಶ್ಚಯಿಸಿರುವ ನನ್ನ ಧಾರ್ಮಿಕವಾದ ಬುದ್ಧಿಯನ್ನೇ ಅನುಸರಣೆ ಮಾಡಮ್ಮ. ಸನಾತನ ಸಂಪ್ರದಾಯದ ಪ್ರಕಾರ ಗುರು ಹಿರಿಯರನ್ನು ಪೂಜಿಸಬೇಕು, ಅವರ ಮಾತನ್ನು ಪಾಲಿಸಬೇಕು. ಆದರೆ ಸಾಮಾಜಿಕವಾಗಿ ಸಾಮಾಜಿಕವಾದ ರೀತಿಯಲ್ಲಿ ಇದರ ಹಿಂದೆ ಇರುವ ಹಿನ್ನೆಲೆಯನ್ನು ಗಮನಿಸಿದರೆ, ಒಂದು ಕುಟುಂಬದಲ್ಲಿ ಎಲ್ಲರೂ ಯಾರಾದರೊಬ್ಬರ ಮಾತನ್ನಾದರೂ ಕೇಳದೆ ಹೋದರೆ, ಅಂದರೆ ಆ ಕುಟುಂಬದಲ್ಲಿ ಯಾರೋ ಒಬ್ಬರು ಹಿರಿಯರಿರುತ್ತಾರೆ. ಆಕೆ ಆ ಆ ಹಿರಿಯ ವ್ಯಕ್ತಿ ಸ್ತ್ರೀಯೇ ಆಗಿರಬಹುದು, ಪುರುಷನೇ ಆಗಿರಬಹುದು. ಅವರ ವಯಸ್ಸಿಗೆ ಬೆಲೆ ಕೊಟ್ಟು ಅವರು ಎಲ್ಲರನ್ನೂ ಸಮಾನ ದೃಷ್ಟಿಯಿಂದ ನೋಡುತ್ತಿದ್ದಾರೆ ಎಂಬುದನ್ನು ಅರಿತವರಾಗಿ ಅವರ ಮಾತಿಗೆ ಬೆಲೆ ಕೊಟ್ಟರೆ ಸಂಸಾರದಲ್ಲಿ ಒಂದು ಸಮರಸವಿರುತ್ತದೆ. ಅದನ್ನು ಬಿಟ್ಟು ನಾನೇಕೆ ಅವರ ಮಾತನ್ನು ಕೇಳಬೇಕು, ನನ್ನಿಷ್ಟ ಬಂದಂತೆ ನಾನು ನಡೆಯುತ್ತೇನೆ ಎಂದರೆ ಬರೀ ಗಂಡ ಹೆಂಡಿರಗಿಬ್ಬರ ಸಂಸಾರವೇ ಆದರೂ ನನ್ನಿಷ್ಟದಂತೆ ನಾನು ನಡೆಯುತ್ತೇನೆ, ನನ್ನಿಷ್ಟದಂತೆ ನಾನು ನಡೆಯುತ್ತೇನೆ ಎಂದು ಇಬ್ಬರು ಮುಖ ತಿರುಗಿಸಿಕೊಂಡರೆ ಆ ಸಂಸಾರದ ಗತಿ ಏನಾಗುವುದೆಂದು ಗೊತ್ತಲ್ಲವೇ? ಸಮಯ ಬಂದಾಗ ಗಂಡ ಹೆಂಡತಿಯ ಮಾತು ಕೇಳಬೇಕು, ಹೆಂಡತಿ ಗಂಡನ ಮಾತು ಕೇಳಬೇಕು. ಸಮಯ ಸಂದರ್ಭಗಳನ್ನು ನೋಡಿ ಒಬ್ಬರು ಮತ್ತೊಬ್ಬರ ಮಾತನ್ನು ಕೇಳಿ ಅದನ್ನು ಅನುಸರಿಸುತ್ತಾ ಒಬ್ಬರಿಗೊಬ್ಬರು ಎಲ್ಲೋ ಒಂದೆಡೆಯಲ್ಲಿ ಸ್ವಲ್ಪ ಮಟ್ಟಿಗೆ ಹೊಂದಿಕೊಂಡು ಹೋದರೆ ತಾನೇ ಸಂಸಾರದಲ್ಲಿ ಸಮರಸವಿರುವುದು. ಧರ್ಮದಿಂದ ಕೂಡಿದ್ದ ವ್ಯಗ್ರತೆಯಿಲ್ಲದ ಸ್ಪಷ್ಟವಾದ ಭಯರಹಿತವಾದ ಶ್ರೀರಾಮನ ಮಾತುಗಳನ್ನು ಕೇಳಿ ಕೌಸಲ್ಯೆಯು ಕ್ಷಣಕಾಲ ಸತ್ತು ಹೋದವಳಂತೆಯೇ ಪ್ರಜ್ಞಾಹೀನಳಾದಳು. ಶೈತ್ಯೋಪಚಾರಾದಿಗಳಿಂದ ನಂತರ ಎಚ್ಚರಗೊಂಡು ಶ್ರೀರಾಮನನ್ನೇ ದಿಟ್ಟಿಸಿ ನೋಡುತ್ತಾ ಪುನಃ ಹೇಳಿದಳು, ಮಗು, ನಿನಗೆ ತಂದೆಯು ಹೇಗೆ ಗೌರವಾರ್ಹನೋ ಹಾಗೆಯೇ ಪಾಲನಾದಿ ರೂಪವಾದ ಮಾತೃಧರ್ಮದಿಂದಲೂ ಪುತ್ರ ಸ್ನೇಹದಿಂದಲೂ ಕೂಡಿರುವ ನಾನು ಕೂಡ ಗೌರವಾರ್ಹಳಾಗಿದ್ದೇನೆ. ನೀನು ಕಾಡಿಗೆ ಹೋಗಲು ಅನುಮತಿಸುವುದಿಲ್ಲ. ಅತ್ಯಂತ ದುಃಖಿತಳಾಗಿರುವ ನನ್ನನ್ನು ಬಿಟ್ಟು ನೀನು ಕಾಡಿಗೆ ಹೋಗುವುದು ಯೋಗ್ಯವಾಗಿ ಕಾಣುವುದಿಲ್ಲ. ರಾಮ, ನೀನಿಲ್ಲದೆ ನಾನಿಲ್ಲಿ ಬದುಕಿದ್ದು ಏ ತಾನೇ ಪ್ರಯೋಜನವೇನು? ಸ್ವಜನರಿಂದಾಗಲಿ ದೇವ ಪಿತೃಗಳ ಪೂಜೆಯಿಂದಾಗಲಿ ಅಮೃತದಿಂದಲೇ ಆಗಲಿ ನನಗಾವ ಪ್ರಯೋಜನವೂ ಇಲ್ಲ. ಸಮಗ್ರವಾದ ಈ ಪ್ರಪಂಚವನ್ನೇ ಪಡೆದುಕೊಂಡು ಅನುಭವಿಸುವ ಸುಖಕ್ಕಿಂತಲೂ ನಿನ್ನ ಸನ್ನಿಧಾನದಲ್ಲಿ ಒಂದು ಮುಹೂರ್ತ ಕಾಲವಿದ್ದರೂ ಅದೇ ನನಗೆ ಶ್ರೇಯಸ್ಕರವೆಂದು ನಾನು ಭಾವಿಸುತ್ತೇನೆ.
ಮದಿಸಿದ ಕಾಡಾನೆಯನ್ನು ಗಜಗ್ರಾಹಿಗಳು ಕೊಳ್ಳಿಗಳಿಂದ ಮುಂದೆ ಹೋಗದಂತೆ ಅಡ್ಡಿಪಡಿಸುತ್ತಿದ್ದರು. ಲೆಕ್ಕಿಸದೆ ಕಾಡಾನೆಯು ಮುನ್ನುಗ್ಗಿ ಹೋಗುವಂತೆ ಶ್ರೀರಾಮನು ಕಾಡಿಗೆ ಹೋಗುವುದಕ್ಕೆ ಪ್ರತಿಬಂಧ ರೂಪವಾದ ತಾಯಿಯ ಕರುಣಾಜನಕವಾದ ಮಾತುಗಳನ್ನು ಕೇಳಿಯೂ ತನ್ನ ನಿರ್ಧಾರವನ್ನು ಬದಲಿಸದೆ ಕಾಡಿಗೆ ಹೋಗಬೇಕು ಎಂಬುದನ್ನೇ ದೃಢಪಡಿಸಿದ ಮುಖಭಾವದಿಂದ ವಿರಾಜಿಸಿದನು. ಕೌಸಲ್ಯಾದೇವಿಯು ಶೋಕಾಧಿಕ್ಯದಿಂದ ಮೈಮೇಲೆ ಪ್ರಜ್ಞೆಯಿಲ್ಲದವಳಂತೆಯೇ ಕಾಣುತ್ತಿದ್ದಳು. ಲಕ್ಷ್ಮಣನಾದರೂ ಕೋಪಾಧಿಕ್ಯದಿಂದ ಪರಿತಪಿಸುತ್ತಿದ್ದನು. ಧರ್ಮ ದೇವತೆಯ ಮಡಿಲಿನಲ್ಲಿ ಸ್ಥಿರನಾಗಿದ್ದ ಶ್ರೀರಾಮನು ಧರ್ಮಾನುಗುಣವಾದ ಈ ಮಾತುಗಳನ್ನು ಹೇಳಿದನು. ಅಂತಹ ಸಮಯದಲ್ಲಿ ಕೌಸಲ್ಯ ಲಕ್ಷ್ಮಣರಿಗೆ ಸಮಾಧಾನವಾಗುವಂತೆ ಮಾತನಾಡಲು ಶ್ರೀರಾಮನೊಬ್ಬನೇ ಸಮರ್ಥನಾಗಿದ್ದನು. ಲಕ್ಷ್ಮಣ, ನನ್ನ ವಿಷಯದಲ್ಲಿ ನಿನಗಿರುವ ಭಕ್ತಿಯನ್ನು ಮತ್ತು ನಿನ್ನಲ್ಲಿರುವ ಪರಾಕ್ರಮವನ್ನು ನಾನು ತಿಳಿದಿರುವೆನು ಮತ್ತು ಅನುದಿನವೂ ನಾನಿದನ್ನು ನೋಡುತ್ತಲೂ ಇರುವೆನು. ಆದರೆ ನನ್ನ ಅಭಿಪ್ರಾಯವೇನೆಂಬುದನ್ನು ಚೆನ್ನಾಗಿ ಪರಿಶೀಲಿಸದೆ ತಾಯಿಯೊಡನೆಯೂ ನೀನು ನನ್ನನ್ನು ಬಹಳವಾಗಿ ಪೀಡಿಸುತ್ತಿರುವೆ. ಇದರಿಂದ ನನಗೆ ಬಹಳ ದುಃಖವಾಗಿದೆ. ಧರ್ಮಾರ್ಥ ಕಾಮ ಕಲು ಕಲು ತಾತಲೋಕೆ ಧರ್ಮಾರ್ಥ ಕಾಮ ಖಲು ತಾತಲೋಕೆ ಸಮೀಕ್ಷಿತ ಧರ್ಮ ಫಲೋದಯೇಷು ಏತತ್ರ ಸರ್ವೇ ಸ್ಯುರಸಂಶಯಂ ಮೇ ಭಾರ್ಯೇವ ವಶ್ಯಾಭಿಮತಾ ಸಪುತ್ರ. ಲಕ್ಷ್ಮಣ, ಧರ್ಮದ ಅಥವಾ ಧರ್ಮಾಚರಣೆಯ ಫಲದಿಂದ ಏನೇನು ಪ್ರಾಪ್ತವಾಗುವುದು ಎಂಬ ವಿಷಯದಲ್ಲಿ ಹಿಂದೆ ಮನುವಾದಿಗಳ ಕಾಲದಲ್ಲಿ ವಿವೇಚನೆಯು ನಡೆದಾಗ ಧರ್ಮ ಫಲದಿಂದ ಅರ್ಥವು, ಅರ್ಥದ ಸಹಾಯದಿಂದ ಕಾಮವು ಜೀವಲೋಕದಲ್ಲಿ ಪ್ರಾಪ್ತವಾಗುವುದೆಂಬ ನಿರ್ಧಾರವಾಯಿತು. ಆ ನಿರ್ಧಾರದ ಪ್ರಕಾರ ಧರ್ಮವಿದ್ದೆಡೆಯಲ್ಲಿ ಅಥವಾ ಧರ್ಮ ಮಾರ್ಗವನ್ನು ಅನುಸರಿಸಿದಲ್ಲಿ ಧರ್ಮಾರ್ಥ ಕಾಮಗಳೆಂಬ ಮೂರು ಪುರುಷಾರ್ಥಗಳು ಸಿದ್ಧವಾಗುವುದು ಎಂಬ ವಿಷಯದಲ್ಲಿ ನನಗೆ ಸ್ವಲ್ಪವಾದರೂ ಸಂಶಯವಿಲ್ಲ. ವಶ್ಯಳು, ಅಭಿಮತಳು, ಪುತ್ರವಂತಳು ಆಗಿರುವ ಭಾರ್ಯೆಯಂತೆ ಧರ್ಮವು ಮೂರು ಪುರುಷಾರ್ಥಗಳಿಂದ ಯುಕ್ತವಾಗಿದೆ. ಧರ್ ಅರ್ಥ, ಕಾಮ, ಮೋಕ್ಷಗಳೆಂಬ ಈ ಮೂರು ಪುರುಷಾರ್ಥಗಳು ಧರ್ಮದಿಂದ ಸಿದ್ಧಿಸುವವು. ಯಸ್ಮಿಂಸ್ತು ಸರ್ವೇ ಸ್ಮುರಸಂ ನಿವಿಷ್ಟ ಯಸ್ಮಿಂಸ್ತು ಸರ್ವೇ ಸ್ಯುರಸಂ ನಿವಿಷ್ಟ ಧರ್ಮೋ ಯತಃ ಸ್ಯಾದು ಸ್ಯಾತ್ತದುಪಕ್ರಮೇತ ದ್ವೇಷ್ಯೋ ಭವತ್ಯರ್ಥ ಪರೋ ಹಿ ಲೋಕೆ ಕಾಮಾತ್ಮತ ಖಲ್ವಪಿ ನ ಪ್ರಶಸ್ತ.
ಯಾವ ಕಾರ್ಯದಲ್ಲಿ ಧರ್ಮಮೂಲವಾದ ಅರ್ಥ ಕಾಮಗಳ ಪ್ರಾಪ್ತಿಯಾಗುವುದಿಲ್ಲವೋ ಅಂತಹ ಕರ್ಮ ಕಾರ್ಯವನ್ನು ಮಾಡಲೇಬಾರದು. ತಾತ್ಕಾಲಿಕವಾಗಿ ಅರ್ಥ ಕಾಮಗಳ ಪ್ರಯೋಜನವು ಕಂಡುಬರದಿದ್ದರೂ ಯಾವ ಕಾರ್ಯವು ಧರ್ಮ ಪ್ರತಿಪಾದಕವಾಗಿರುವುದೋ ಅಂತಹ ಕಾರ್ಯವನ್ನು ಆರಂಭಿಸಬೇಕು. ಧರ್ಮ ಮಾರ್ಗವನ್ನು ದೂರೀಕರಿಸಿ ಕೇವಲ ಅರ್ಥಪರನಾಗಿ ಕಾರ್ಯ ಮಾಡಿದಲ್ಲಿ ಅಂತಹವನನ್ನು ಜನರು ದ್ವೇಷಿಸುತ್ತಾರೆ. ಮಾನವನು ಕೇವಲ ಕಾಮಾತ್ಮನಾಗಿರುವುದಂತೂ ಲೋಕದಲ್ಲಿ ಅತಿ ನಿಂದ್ಯವಾದುದು. ಗುರುಶ್ಚ ರಾಜಾ ಚ ಪಿತಾ ಚ ವೃದ್ಧಃ ಕ್ರೋಧಾತ್ ಪ್ರಹರ್ಷಾದ್ಯದಿ ವಾಪಿ ಕಾಮಾತ್ ಯದ್ಯ ಯದ್ವ್ಯಾಧಿ ವಿಷೇತ್ಕಾರ್ಯಮವೇಕ್ಷ್ಯ ಧರ್ಮಂ ಕಸ್ತಂ ನ ಕುರ್ಯಾದನೃಶಂಸ ವೃತ್ತಿ. ನಮ್ಮ ತಂದೆಯು ಉಪನಯನ ಕಾಲದಲ್ಲಿ ಬ್ರಹ್ಮೋಪದೇಶವನ್ನು ಮಾಡಿದ ಗುರುವಾಗಿದ್ದಾನೆ. ನಮ್ಮೆಲ್ಲರಿಗೂ ಆಜ್ಞೆ ಮಾಡಲು ಅಧಿಕಾರವಿರತಕ್ಕ ರಾಜನೂ ಆಗಿದ್ದಾನೆ. ನಮ್ಮ ಜನ್ಮದಾತನಾದ ತಂದೆಯಾಗಿದ್ದಾನೆ. ಮೇಲಾಗಿ ವೃದ್ಧನೂ ಆಗಿದ್ದಾನೆ. ಅವನು ಕಾಮಾಭಿಭೂತನಾಗಿರಲಿ, ಕ್ರೋಧಾಭಿಭೂತನಾಗಿರಲಿ, ಸ್ವಸಂತೋಷದಿಂದಲೇ ಆಜ್ಞೆ ಮಾಡಿರಲಿ, ಅವನು ಯಾವ ಕಾರ್ಯವನ್ನು ಮಾಡಲು ಆಜ್ಞಾಪಿಸಿರುವನೋ ಅಂತಹ ಕಾರ್ಯವನ್ನು ಧರ್ಮವನ್ನು ಅವಲಂಬಿಸಿರುವ ಘಾತುಕನಲ್ಲದ ಯಾವನು ತಾನೇ ಮಾಡದಿರುವನು. ಆದುದರಿಂದ ನಮ್ಮ ತಂದೆಯು ಕೈಕೇಯಿಗೆ ಇತ್ತಿರುವ ರಾಮನ ವನವಾಸ, ಭರತಾಭಿಷೇಚನಗಳೆಂಬ ಎರಡು ಪ್ರತಿಜ್ಞಾ ವಚನಗಳನ್ನು ನಾನು ಯಥಾವತ್ತಾಗಿ ನಡೆಸಿಕೊಡದೇ ಇರಲಾರೆನು. ನನಗೂ ಮತ್ತು ಭರತನಿಗೂ ನಿನಗೂ ಕಾರ್ಯಗಳನ್ನು ನಿಯೋಜಿಸುವುದರಲ್ಲಿ ತಂದೆಯೇ ನಮಗೆ ಗುರುವೂ ಆಗಿದ್ದಾನೆ. ತಾಯಿಯಾದ ಕೌಸಲ್ಯಾದೇವಿಗೂ ಪತಿಯಾಗಿರುವ ಅವನೇ ಪರಮಾಶ್ರಯನು. ಪತಿಯನ್ನು ಆಶ್ರಯಿಸಿರುವುದೇ ಪತ್ನಿಯ ಶ್ರೇಷ್ಠವಾದ ಸನಾತನ ಧರ್ಮವಾಗಿದೆ. ಧರ್ಮಿಷ್ಠನಾದ ರಾಜನು ಜೀವಿಸಿರುವಾಗ, ಅದರಲ್ಲಿಯೂ ವಿಶೇಷವಾಗಿ ರಾಜನು ತನ್ನ ಧರ್ಮವಾದ ಕ್ಷತ್ರಿಯ ಧರ್ಮದಲ್ಲಿ ನಿರತನಾಗಿರುವಾಗ ಕೌಸಲ್ಯಾದೇವಿಯು ದಿಕ್ಕುಗೆಟ್ಟ ಒಬ್ಬ ವಿಧವೆಯಂತೆ ನನ್ನೊಡನೆ ಹೇಗೆ ತಾನೇ ಬರುವಳು? ಇಲ್ಲಿ ಸ್ತ್ರೀಯಾದವಳು ತನ್ನ ಗಂಡನನ್ನೇ ಅನುಸರಿಸುತ್ತಿರಬೇಕೇ? ನೆನಪಿರಲಿ, ಸ್ತ್ರೀಯಾದವಳು ಹೇಗೆ ತನ್ನ ಗಂಡನನ್ನು ಅನುಸರಿಸುತ್ತಿರಬೇಕೋ ಅದೇ ರೀತಿಯಾಗಿ ಗಂಡನಾದವನೂ ಕೂಡ ಈ ಸ್ತ್ರೀಯ ಸಕಲ ಯೋಗಕ್ಷೇಮವು ತನ್ನದು ಎಂಬ ಜವಾಬ್ದಾರಿಯಲ್ಲಿ ಕಾರ್ಯನಿರ್ವಹಿಸುತ್ತಿರಬೇಕು. ಸ್ಮೃತಿಗಳಲ್ಲಿಯೇ ಹೇಳಿರುವಂತೆ ಗಂಡನಾದವನು ಈ ರೀತಿಯಾಗಿ ತನ್ನ ಕರ್ತವ್ಯವನ್ನು ನಿರ್ವಹಿಸದೆ ಹೋದಲ್ಲಿ ಸ್ತ್ರೀಯಾದವಳು ಮಾತ್ರವೇ ಪತಿವ್ರತೆಯಾಗಿರಬೇಕು ಎಂದು ಹೇಳುವುದು ಖಂಡಿತವಾಗಿಯೂ ನ್ಯಾಯವಾಗುವುದಿಲ್ಲ.
ನ್ಯಾಯವೆಂಬುದು ಸ್ತ್ರೀ ಪುರುಷರಿಗೆ ಸನಾತನ ಧರ್ಮದಲ್ಲಿ ಸಮನಾಗಿಯೇ ಇರುತ್ತದೆ. ಅಮ್ಮ, ಪಿತೃವಾಕ್ಯ ಪರಿಪಾಲನೆಗಾಗಿ ಅರಣ್ಯಕ್ಕೆ ಹೊರಡುತ್ತಿರುವ ನನಗೆ ಅನುಮತಿಯನ್ನು ಕೊಡು. ಅರಣ್ಯದಲ್ಲಿ ಹದಿನಾಲ್ಕು ವರ್ಷಗಳನ್ನು ಮುಗಿಸಿ ಸುಖವಾಗಿ ಹಿಂದಿರುಗುವಂತೆ ನಮಗೆ ಮಂಗಳಾಶಾಸನವನ್ನು ಮಾಡು. ಮೊಮ್ಮಕ್ಕಳಾದ ಅಷ್ಟಕಾದಿಗಳ ಸತ್ಯವಚನದ ಪ್ರಭಾವದಿಂದ ಯಯಾತಿಯು ಪುನಃ ಸ್ವರ್ಗಕ್ಕೆ ಹೋದಂತೆ ಅದೇ ಸತ್ಯದ ಅವಲಂಬನೆಯಿಂದಲೇ ನಾನು ಕೂಡ ವನವಾಸವನ್ನು ಮುಗಿಸಿ ಸುಖವಾಗಿ ಹಿಂದಿರುಗುವೆನು. ಯಶೋ ಹ್ಯಹಂ ಕೇವಲ ರಾಜ್ಯ ಕಾರಣ ಅನ್ನ ನ ಪೃಷ್ಠತಃ ಕರ್ತ ಕರ್ತುಮಲಂ ಮಹೋದಯಂ ಅದೀರ್ಘಕಾಲೇ ನತು ದೇವಿ ಜೀವಿತೆ ವ್ರಣೇ ವರಾಮಧ್ಯ ಮಹೀಮ ಧರ್ಮತಃ. ದೇವಿ, ರಾಜ್ಯವನ್ನು ಪಡೆಯುವ ಒಂದು ಕಾರಣದಿಂದಾಗಿ ಸುಯೋಗದಿಂದ ಲಭಿಸಿರುವ ಮಹಾಫಲವನ್ನು ಕೊಡುವ ಯಶಸ್ಸನ್ನು ಕಳೆದುಕೊಳ್ಳಲು ನಾನು ಬಯಸುವುದಿಲ್ಲ. ಮೇಲಾಗಿ ಮಾನವನ ಜೀವನವು ಕ್ಷಣಿಕವಾದುದು, ಅಶಾಶ್ವತವಾದುದು. ಆದುದರಿಂದ ನಿಕೃಷ್ಟವಾದ ಈ ಸಾಮ್ರಾಜ್ಯವನ್ನು ಅಧರ್ಮದ ಮೂಲಕವಾಗಿ ಖಂಡಿತವಾಗಿಯೂ ನಾನು ಪಡೆದುಕೊಳ್ಳುವುದಿಲ್ಲ. ಪುರುಷ ಶ್ರೇಷ್ಠನಾದ ಶ್ರೀರಾಮನು ಇಂತಹ ಧರ್ಮಮೂಲವಾದ ಮಾತುಗಳಿಂದ ತಾಯಿಯನ್ನು ಪ್ರಸನ್ನಗೊಳಿಸುತ್ತಾ ದಂಡಕಾರಣ್ಯಕ್ಕೆ ಹೋಗಲೇಬೇಕೆಂಬುದಾಗಿ ಧೈರ್ಯದಿಂದ ನಿಶ್ಚಯ ಮಾಡಿ ಲಕ್ಷ್ಮಣನಿಗೆ ಸಮ್ಮತವಾದ ಧರ್ಮ ರಹಸ್ಯವನ್ನು ಉಪದೇಶಿಸಿ ತಾಯಿಯನ್ನು ಮನಸ್ಸಿನಲ್ಲಿಯೇ ಪ್ರದಕ್ಷಿಣೆ ಮಾಡಿದನು. ಇದು ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಅಯೋಧ್ಯಾಕಾಂಡದ ಇಪ್ಪತ್ತೊಂದನೆಯ ಸರ್ಗವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.